ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಸ್ವಲ್ಪ ಸ್ಟಿಚಿಂಗ್ ಇದ್ದಿದ್ದ ಕಾರಣದಿಂದ ನಾನು ಯಾವುದೇ ರೀತಿಯಾದಂಥ ಡಯಟ್ ವ್ಲಾಗ್ ಮಾಡಿಲ್ಲ. ಡಯಟು ಮಾಡಿದ್ದೀನಿ, ಡಯಟ್ ವ್ಲಾಗ್ ಅಂತೂ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿನೇ ಇವತ್ತು ಬಂದ್ಬಿಟ್ಟು ಸುಮಾರು ದಿವಸದಿಂದ ಒಂದಷ್ಟು ಡೌಟ್ಸ್ನ ಕೇಳ್ತಾನೇ ಇರ್ತಾರೆ. ನಾನು ಎಷ್ಟೇ ಹೇಳಿದ್ರು ಕೂಡ ಸ್ವಲ್ಪ ಡೌಟ್ಸ್ನ ಕೇಳ್ತಾನೆ ಇರ್ತಾರೆ. ಹಾಗೆ ಇವತ್ತಿನ ಒಂದಷ್ಟು ಕಮೆಂಟ್ಸು ಕೂಡ ಇವತ್ತು ಇದು ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ. ದಯವಿಟ್ಟು ಲಾಸ್ಟ್ವರೆಗೂ ವಿಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾನೇ ಹೆಲ್ಪ್ ಆಗುತ್ತೆ. ತುಂಬ ಟಿಪ್ಸ್ ಅನ್ನೋದನ್ನ ಹೇಳಿರ್ತೀನಿ, ನೀವು ಲಾಸ್ಟ್ವರೆಗೂ ನೋಡಿ, ನೀವು ಮತ್ತೆ ಮತ್ತೆ ಕೇಳೋ ಪರಿಸ್ಥಿತಿ ಬರಲ್ಲ, ಓಕೆನಾ? ಫಸ್ಟ್ ಒನ್ನು ನನ್ಗೆ ಯಾವಾಗಲೂ ಕೇಳೋದು ಏನಪ್ಪಾ ಅಂತಂದ್ರೆ, ಸುಮಾರು ದಿನದಿಂದ ಕೇಳ್ತಾರೆ ಏನಪ್ಪಾ ಅಂತಂದ್ರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಬೇಕಾದ್ರೆ ಏನಪ್ಪಾ ಅದು ಜೀರಿಗೆ ಕಷಾಯ ಅಂದ್ರೆ ಫಾಸ್ಟಿಂಗ್ ಅಲ್ಲಿ ಇರ್ಬೇಕಾದ್ರೆ ಜೀರಿಗೆ ಕಷಾಯ, ಅದಾದ್ಮೇಲೆ ಚಿಯಾ ವಾಟರು, ಅದಾದ್ಮೇಲೆ ಈ ಲೆಮನ್ ಜ್ಯೂಸ್ ಆಗಿರ್ಬೋದು, ಬಿಸಿನೀರಿಗೆ ಲೆಮನ್ ಹಾಕೊಳ್ಳೋದು, ನಳ್ಳಿಕಾಯಿ ಜ್ಯೂಸು, ಆ ಥರದ್ದೆಲ್ಲ ಕುಡಿಬೋದು ಅಂದ್ರೆ ಕುಡಿಬೋದು, ಅದೇನೂ ಇಲ್ಲ ಸ್ನೇಹಿತರೆ. ಎಲ್ಲ ನೀವು ತಗೊಂತಾ ಇರೋದು ಲಿಕ್ವಿಡ್ ಐಟಮು. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರೂ 11 ಗಂಟೆಗೋ 12 ಗಂಟೆಗೋ 10 ಗಂಟೆಗೋ ಬ್ರೇಕ್ ಮಾಡ್ತಾ ಇದ್ದೀರಾ ನಿಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದ್ರೆ, ದಯವಿಟ್ಟು ನೀವು 10 ಗಂಟೆ ಈಚೆಗೆನೆ ಆರಾಮಾಗಿ ತಗೋಬಹುದು, ಓಕೆನಾ? ಯಾವುದೇ ಇದು ಆಗಲ್ಲ. ಇನ್ನ ಸುಮಾರು ಜನ ನನ್ಗೆ ಹೇಳ್ತಾರೆ ಏನಂತ ಅಂತಂದ್ರೆ, ನೀವೆಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ, ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ. ದಯವಿಟ್ಟು ನೀವು ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾನು ಒಂದು ವಿಷಯನ ನಿಮ್ವರೆಗೂ ತರ್ತೀನಿ ಅಂತಂದ್ರೆ ಅದನ್ನ 100 ಸಲ ಅದ್ರ ಬಗ್ಗೆ ತಿಳ್ಕೊಂಡೆ ನಾನು ಪ್ರತಿಯೊಂದು ವಿಷಯನೂ ನಿಮ್ವರೆಗೂ ತಲುಪಿಸೋದು. ಯಾಕೆಂತಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇದೇನೋ ಒಂದು ಸೀರೆ ಬಗ್ಗೆ ರಿವ್ಯೂ ಕೊಟ್ಟಂಗೋ ಅಥವಾ ಒಂದು ಡ್ರೆಸ್ ಬಗ್ಗೆ ರಿವ್ಯೂ ಕೊಟ್ಟಂಗೋ ಅಥವಾ ಬೇರೆ ಏನೋ ಮನೆ ಪಾತ್ರೆನೋ ಅದೋ ಇದೋ ತೋರಿಸ್ಬಿಟ್ಟು ಇದು ರಿವ್ಯೂ ಚೆನ್ನಾಗಿದೆ ಅಂತ ಹೇಳ್ದಂಗಲ್ಲ, ಇದು ನಮ್ಮ ಆರೋಗ್ಯದ ಪ್ರಶ್ನೆ ಬರುತ್ತೆ, ಓಕೆನಾ? ಆರೋಗ್ಯ ಅನ್ನೋದು ಲೈಫಲ್ಲಿ ತುಂಬ ಮುಖ್ಯ ಆಗುತ್ತೆ. ಸೊ ನಾನು ಎಷ್ಟು ಭಯ ಭಕ್ತಿಯಿಂದ ನಿಮಗೆ ಆನ್ಸರ್ ಮಾಡ್ತೀನಿ ಅನ್ನೋದನ್ನ ನೀವು ತಿಳ್ಕೊಳ್ಳಿ. ತುಂಬ ಜನ ನನ್ಗೆ ಹೇಳ್ತಾ ಇರ್ತಾರೆ, ನಿನ್ನ ಡಯಟು ಸ್ವಲ್ಪ ಹಂಗಿದೆ ಹಿಂಗಿದೆ, ಆಮೇಲೆ ನೀವು ಮಾಡ್ತಾ ಇರೋದು ಮೇ ಬಿ ಸರಿ ಇಲ್ವೇನೋ, ಕಮೆಂಟ್ಸಲ್ಲಿ ಸುಮಾರು ಜನ ಕೇಳ್ತಾ ಇರ್ತೀರಾ ನೀವು ಮಾಡ್ತಾ ಇರೋದು ಅಥವಾ ನೀವು ಹೇಳ್ತಾ ಇರೋ ಮಾಹಿತಿ ತಪ್ಪಿದೆ. ನಾನು ಯಾವಾಗಲೂ ಏನಕ್ಕೆ ಇದನ್ನು ಎತ್ತಿ ಹೇಳ್ತೀನಿ ಅಂತಂದರೆ, ನನಗೆ ಅದು ತುಂಬ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನಾನು ಇಷ್ಟು ಕರೆಕ್ಟಾಗಿ ಮಾಡಿ ಇಷ್ಟು ಸ್ಟ್ರಾಂಗಾಗಿ ಮಾಡಿರೋದ್ರಿಂದನೇ ನನಗಿರುವಂಥ PCODನ ರಿಟರ್ನ್ ಮಾಡಿದ್ದೀನಿ. ನನಗಿದ್ದಂಥ ಥೈರಾಯ್ಡ್ ಆಲ್ಮೋಸ್ಟ್ 90% ಕ್ಲಿಯರ್ ಆಗಿದೆ. ಅದಾದಮೇಲೆ 20-23 kg, 20ರಿಂದ 25 kg ಹೆಚ್ಚು ಕಡಿಮೆ ವೆಯ್ಟ್ ಲಾಸ್ ಆಗಿದ್ದೀನಿ. ಎಲ್ಲ ಹೆಲ್ತ್ ಇಶ್ಯೂಸ್ನ 90% ಅಲ್ಲ 95% ಮೇಲೆ ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನನ್ಗೊಂಥರ ಅನ್ಸ್ಬಿಡುತ್ತೆ, ಅಯ್ಯೋ ನಾನು ಇಷ್ಟೆಲ್ಲ ಹೇಳ್ತಿದ್ರು ಇದು ಮಾಡ್ಕೊಳ್ಳೋಕೆ. ಇವತ್ತೊಬ್ರು ನಿಮ್ಮ ಎಕ್ಸಸೈಸಸ್ ಮಾಡಿ ನನಗೆ ಬೆವ್ರು ಬರ್ತಾ ಇಲ್ಲ, ಉಬ್ಸ ಬರ್ತಾ ಇದೆ ಅಂತಂದ್ರೆ ದಯವಿಟ್ಟು ಬೈಕೋಬೇಡಿ. ನಮ್ಮ ಬಾಡಿ ಎಷ್ಟು ಸೋಂಬೇರಿತನ ಇದೆ. ನನಗೂ ಫಸ್ಟ್ ಡೇ ನಾನು ಹೇಳಿಲ್ವಾ, ನನ್ನ ಫ್ರೆಂಡ್ ಜೊತೆ ನಾನು ವಾಕಿಂಗ್ ಅದು ಎಕ್ಸಸೈಸ್ ಮಾಡಬೇಕಾದ್ರೆ ನನಗೆ ಮಾಡೋಕ್ಕೆ ಆಗಿಲ್ಲ, ಫುಲ್ ಆ್ಯಂಡ್ ಫುಲ್ಲು ಬೆವ್ರು ಬರಲಿಲ್ಲ. 3-4 ಡೇಸು ಫುಲ್ಲು ಉಬ್ಸ, ಸುಸ್ತು, ಮೈಕೈಯೆಲ್ಲ ಒಂಥರ ಏನೋ ಯಾರೋ ಒಡೆದ್ಬಿಟ್ಟಿರೋ ಥರ ಆಗುತ್ತೆ. ಸೊ ನೀವು ಕ್ರಮೇಣ ಅದನ್ನು ಫಾಲೋ ಮಾಡ್ತಾ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಿಮಗೆ ಯಾವುದೇ ಆಗಲಿ ಒಂದು ರಿಸಲ್ಟ್ ಸಿಗೋದು, ಓಕೆನಾ? ಸೊ ನಿಮಗೆ ಯಾವುದಾದ್ರೂ ಆಗಲಿ ಸ್ನೇಹಿತರೆ, ನಿಮಗೆ ಡ್ಯಾನ್ಸ್ ಮಾಡೋದು ಇಷ್ಟ ಆಗುತ್ತಾ ಡ್ಯಾನ್ಸ್ ಮಾಡಿ, ಅಥವಾ ಎಕ್ಸಸೈಸ್ ಮಾಡೋದು ಇಷ್ಟ ಆಗುತ್ತಾ ಎಕ್ಸಸೈಸ್ ಮಾಡಿ. ತುಂಬ ಜನ ಪ್ರಾಣಾಯಾಮ ಮಾಡ್ಬೋದಾ ಅಂತೀರಾ, ಮಾಡಿ, ತುಂಬ ಒಳ್ಳೆಯದು. ಸೂರ್ಯ ನಮಸ್ಕಾರ ಮಾಡ್ತೀರಾ ಅಂತ ನಿಮಗೇನಾದರೂ ಅದ್ರ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿದ್ರೆ ದಯವಿಟ್ಟು ಅದನ್ನು ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಓಕೆನಾ? ಇನ್ನು ತುಂಬ ಜನ ಕೇಳೋದೇನಪ್ಪ ಅಂತಂದ್ರೆ ಎಕ್ಸಸೈಸ್ ಯಾವ ಟೈಮ್ ಮಾಡಬೇಕು, ಯಾವ ಟೈಮ್ ಮಾಡಬೇಕು, ಯಾವ ಟೈಮ್ ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ನಿಮ್ಮ ಒಂದು ಕನ್ವೀನಿಯಂಟ್ ಸ್ನೇಹಿತರೆ, ನಾನು ಒಂದೊಂದ್ಸಲ ಬೆಳಗ್ಗೆ 10:30ಗೆ ಸ್ಟಾರ್ಟ್ ಮಾಡ್ತೀನಿ, 11 ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಸಾಯಂಕಾಲ 7 ಗಂಟೆಗೂ ಕೂಡ ಮಾಡಿರೋ ದಿನಗಳು ಇದೆ. ಇವತ್ತಂತೂ ಎಕ್ಸಸೈಸ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ಟಿಚಿಂಗು ಅದು ಇದು ಅಂತ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ನಾನೇ ಸ್ವಲ್ಪ ಸ್ಟ್ರೆಸ್ ಫ್ರೀ ಮಾಡ್ಕೊಳ್ಳೋಣ ಅಂತ ಇವತ್ತು ವರ್ಕೌಟ್ ಮಾತ್ರ ಸ್ಕಿಪ್ ಮಾಡಿದ್ದೀನಿ. ಕೆಲವೊಂದು ದಿವಸ ಹಂಗಾಗುತ್ತೆ. ನೀವು ಡೈಲಿ ಮಾಡಬೇಕಾ ಅಂತಂದ್ರೆ ಡೈಲಿ ಮಾಡುವಂಥದ್ದು ಏನೂ ಇರಲ್ಲ. ವಾರದಲ್ಲಿ ಒಂದು 4 ದಿನ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ವಾರದಲ್ಲಿ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ವರ್ಕೌಟ್ ಏನಾದರೂ ಮಾಡಿದ್ರೆ ಅಂದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗೋಕ್ಕೆ ಚಾನ್ಸಸ್ ಇರುತ್ತೆ, ಓಕೆನಾ? ಇನ್ನು ಊಟದ ಬಗ್ಗೆ ಬರೋದಾದ್ರೆ ತುಂಬಾ ಜನಕ್ಕೆ ತುಂಬಾ ಡೌಟ್ ಇರುತ್ತೆ. ಏನಪ್ಪಾ ಅಂತಂದ್ರೆ ನಾವು ಯಾವ ಥರದ ಫುಡ್ ತಗೋಬೇಕು, ಎಷ್ಟೆಷ್ಟು ಫುಡ್ ತಗೋಬೇಕು, ಈ ಡಯಟಲ್ಲಿ ನಮಗೆ ಪಕ್ಕಾ ವೆಯ್ಟ್ ಲಾಸ್ ಮಾಡಬೇಕು ಅಂದ್ರೆ ಇಂಥದ್ದೇ ಫುಡ್ ತಿನ್ನಬೇಕು, ಇಂಥದ್ದೇ ಇದು ಮಾಡಬೇಕು ಅಂತ ನೀವು ಫಸ್ಟು ನಿಮ್ಮ ಮೈಂಡ್ ಸೆಟ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ನಮ್ಮ ಮೈಂಡು, ನಮ್ಮ ಮನಸ್ಸು ಎರಡು ಕರೆಕ್ಟಾಗಿದ್ದರೆ, ಇದು ಕರೆಕ್ಟಾಗಿ ಒಂದೇ ಇದರಲ್ಲಿದ್ದರೆ ಮಾತ್ರ ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಅಂತಲ್ಲ, ಕಂಟ್ರೋಲ್ ಒಂದಿರಬೇಕು. ನಮ್ಮ ಮನಸ್ಸು, ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್ ಸೆಟ್ ಕರೆಕ್ಟಾಗಿ ನಾವು ಅಂದ್ಕೊಂಡ್ರೆ ಯಾವ ಡಿಟಾಕ್ಸ್ ಡ್ರಿಂಕು ಬೇಕಾಗಿಲ್ಲ, ಓಕೆನಾ? ಯಾವುದೇ ರೀತಿಯಾದಂತಹ ವಿಡಿಯೋಸ್ ನೋಡೋ ಅವಶ್ಯಕತೆನೇ ಇರಲ್ಲ. ನಾವೇನಾದರೂ ಮನ್ಸು ಮಾಡಿದ್ರೆ ಜಸ್ಟ್ ನೀವು ಮಾಡಬೇಕಾಗಿರೋದು ತುಂಬ ಈಸಿ ಮೆಥಡಲ್ಲಿ ತುಂಬ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ನೀವು ಫಸ್ಟು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಬೇಗ ಎದ್ದೊಳೋದಾಗಿರ್ಬೋದು, ನೈಟು ಬೇಗ ಮಲ್ಕೊಳ್ಳೋದಾಗಿರ್ಬೋದು, ನಿಮ್ಮ ಒಂದು ಡೈಲಿ ರೊಟೀನ್ ಏನಿರುತ್ತೆ ಅದೇನಾದರೂ ತುಂಬ ಸೋಮಾರಿತನದಿಂದ ಕೂಡಿದ್ದೆ ಆದರೆ ಅದನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡಬೇಕಾಗುತ್ತೆ. ಅದಾದಮೇಲೆ ಸಿಂಪಲ್ ಆಗಿ ಒಂದಷ್ಟು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಸಿಂಪಲ್ ಆಗಿ ಹೇಳ್ತೀನಿ, ಇದು ಯಾರು ಬೇಕಾದರೂ ಮಾಡ್ತಾರೆ. ಇದನ್ನ ನೀವು ಲೈಫ್ ಟೈಮ್ ತಗೊಂಡೋದ್ರೆ ಮಾತ್ರ ನಿಮಗೆ ಸಂಜೀವಿನಿ ಅಂತಾನೆ ನೀವು ಅನ್ಕೋಬೋದು. ನೀವು ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಏನಿಲ್ಲ, ಒಂದು ಫಸ್ಟ್ ಶುಗರ್ ಬಿಡಬೇಕಾಗುತ್ತೆ. ನಿಮ್ಮ ಒಂದು ಲೈಫ್ ಸ್ಟೈಲಲ್ಲಿ ನೀವು ದಿನ ತಿನ್ನುವಂತಹ ಆಹಾರ, ಕುಡಿಯುವಂಥ ಕಾಫಿ ಟೀಗಳಲ್ಲಿ ಫಸ್ಟ್ ಒನ್ನು ಶುಗರ್ ಬಿಟ್ಬಿಡ್ಬೇಕಾಗುತ್ತೆ. ಸುಮಾರು ಜನ ಹೇಳ್ತಾರೆ, ಕೆಲವರು, ಅಕ್ಕ ನಾನು ಟೀ ಕಾಫಿ ಕುಡ್ಕೊಂಡೆ ನಾನು ಸಣ್ಣ ಆಗಿದ್ದೀನಿ ಅಂತ. ನಿಮಗೆ ಗೊತ್ತಿಲ್ಲ, ನಾವು ಡೈಲಿ ಶುಗರ್ ತಗೊಳ್ಳೋದ್ರಿಂದ ಇನ್ ಫ್ಯೂಚರ್ ನಮಗೆ ಮುಂದಿನ ದಿನಗಳಲ್ಲಿ ಇದು ಸ್ಲೋ ಪಾಯ್ಸನ್ ಥರನೇ ಆಗಿರುತ್ತೆ. ಶುಗರ್ ಅನ್ನೋದು ಅಷ್ಟು ಕೆಟ್ಟದ್ದು, ಓಕೆನಾ? ಶುಗರ್ ಬಿಡಬೇಕಾಗುತ್ತೆ. ಆದಷ್ಟು ರೈಸನ್ನ ಅವಾಯ್ಡ್ ಮಾಡ್ಕೊಳ್ಳಿ. ನಾನು ಫುಲ್ ಆ್ಯಂಡ್ ಫುಲ್ ಅವಾಯ್ಡ್ ಮಾಡಿ ಅನ್ನಲ್ಲ. ಮೂರೊತ್ತು ಅನ್ನ ತಿಂತಾ ಇದ್ದೀರಾ ಅಂತಂದ್ರೆ ಯಾವುದಾದ್ರೂ ಒಂದು ಟೈಮ್ ಅನ್ನ ತಿನ್ನಿ, ಎರಡು ಟೈಮು ಮಾಮೂಲಿ ಬೇರೆ ಏನಾದರೂ ಡಯಟ್ ಫುಡ್ ತಗೊಳ್ಳಿ. ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಹೆಲ್ತಿಯಾಗಿ ನೀವು ವೆಯ್ಟ್ ಲಾಸ್ ಆಗ್ತೀರಾ, ಓಕೆನಾ? ಸ್ವಲ್ಪ ಬೇಗ ಆಗಬೇಕು ಅಂತಂದ್ರೆ ನಮ್ಮ ಥರ ಸ್ವಲ್ಪ ಫುಲ್ ಟೈಮ್ ರೈಸ್ ಬಿಡಬೇಕಾಗುತ್ತೆ, ಯಾವಾಗಾದ್ರೂ ಅಪರೂಪಕ್ಕೆ ತಗೋಬೋದು. ಇಲ್ಲ, ನಾನು ನಾರ್ಮಲ್ ಆಗಿ ಹೆಲ್ದಿಯಾಗಿ ನನ್ನ ಹೆಲ್ತ್ ಜೊತೆಗೆ ನನ್ನ ವೆಯ್ಟ್ನು ಕೂಡ ತುಂಬ ಈಸಿಯಾಗಿ ಆರಾಮಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ, ತುಂಬ ಬಿಟ್ಟಿರೋಕ್ಕಾಗಲ್ಲ ಅಂತ ಅನ್ನೋರು ನೀವು ಮಾಡ್ಬೋದು. ಫಸ್ಟು ಶುಗರ್ ಬಿಡಿ, ಸ್ವಲ್ಪ ರೈಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಅದಾದಮೇಲೆ ಆದಷ್ಟು ವ್ಯಾಯಾಮ ಅಂದರೆ ದಿನದಲ್ಲಿ ಒಂದು 40ರಿಂದ 45 ನಿಮಿಷ ವಾಕಿಂಗು ಲೈಫ್ ಟೈಮ್ ನೀವು ರೂಢಿ ಮಾಡ್ಕೊಳ್ಳಿ. ಎಣ್ಣೆ ಪದಾರ್ಥಗಳನ್ನ ಆದಷ್ಟು ಕಡಿಮೆ ಮಾಡಿ. ಅದಾದಮೇಲೆ ಔಟ್ಸೈಡ್ ಫುಡ್ಸನ್ನ ಆದಷ್ಟು ಈಗ ಒಂದು 90% ತೊಗೊತಾ ಇದ್ದೀರಾ ನಿಮ್ಮ ಫುಡ್ಡಲ್ಲಿ ಅಂತಂದರೆ ಒಂದು 70-75% ತೆಗ್ದಾಕ್ಬಿಡಿ. ಒಂದು 25-30% ಕೂಡ ಜಾಸ್ತಿನೇ ಆಗುತ್ತೆ. ಒಂದು ಯಾವಾಗಾದ್ರೂ ಅಪರೂಪಕ್ಕೆ ಅಂದರೆ ಓಕೆ, ನೋ ಪ್ರಾಬ್ಲಮ್, ಓಕೆನಾ? ಸೊ ಆ ಥರ ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಂದು ಅಷ್ಟೇ, ಯಾವಾಗಲೂ ಅಷ್ಟೇ ನೀರನ್ನು ಯಥೇಚ್ಛವಾಗಿ ಇಂಟೇಕ್ ಮಾಡೋ ಥರ ನೋಡ್ಕೊಳ್ರಿ. ನೀರಿನಿಂದ ತುಂಬ ತುಂಬ ಬೆನಿಫಿಟ್ಸ್ ಇರುತ್ತೆ. ಸುಮಾರು ಸಲ ಏನು ಅನ್ಕೊಬಿಡ್ತೀವಿ ಅಂತಂದರೆ, ಈಗ ಡಯಟ್ ಮಾಡಬೇಕಾದ್ರೆ ನಾವು ತಿನ್ನೋ ಆಹಾರದಲ್ಲಿ ಅರ್ಧಕ್ಕಿಂತ ಹೆಚ್ಚಾಗಿ ಊಟನ ಕಡಿಮೆ ಮಾಡಿರೋದ್ರಿಂದ ಏನಾದರೂ ಒಂದು ಫುಡ್ ಕಾಣಿಸಿದ್ರೆ, ನನಗೆ ಹೇಳ್ತೀನಿ ಎಕ್ಸಾಂಪಲ್, ಇಲ್ಲಿ ಈಗಿನವರೆಗೂ ನನಗೆ ಮನೇಲಿ ಏನಾದರೂ ಮ್ಯಾಂಗೋಸ್ ಇದೆ ಅಥವಾ ಏನಾದರೂ ಫ್ರೂಟ್ಸ್ ಇದೆ, ಇಲ್ಲಾಂತಂದರೆ ಕಡಲೆ ಬೀಜ ಹುರಿದಿಟ್ಟಿರೋದು, ಬೇರೆ ಏನಾದರೂ ಸ್ನ್ಯಾಕ್ ಚಕ್ಲಿ ನಿಪ್ಪಟ್ಟು ಈ ಚೋಚೋ ಆ ಥರದ್ದು ಏನಾದರೂ ಇದೆ ಅಂತಂದರೆ ನಾನು ಹೊಟ್ಟೆ ತುಂಬ ತಿಂದಿರ್ತೀನಿ. ಆದರೂ ಕೂಡ ನೆಕ್ಸ್ಟು ಅದು ಕರಿತಾ ಇರುತ್ತೆ, ವಾ ವಾ ತಿನ್ನು ತಿನ್ನು ಅಂತ. ಸೊ ಆ ಥರ ಇದ್ದಾಗ ಅದು ನಾನು ಸುಮಾರು ಸಲ ಮಾಡಿದ್ದೀನಿ ಆ ತಪ್ಪನ್ನ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಹಂಗಿರ್ಬೇಕಾದ್ರೆ ನಮಗೆ ಅದು ಮೈಂಡ್ ಕಂಟ್ರೋಲ್ ಮಾಡ್ಕೊಳ್ಳೋ ಶಕ್ತಿ ಇರಬೇಕು, ಅದು ಕ್ರೇವಿಂಗು, ಓಕೆನಾ? ಸೊ ನಾವಂಥ ಟೈಮಲ್ಲಿ ನಮ್ಮ ಮನೇಲಿ ವೆಜಿಟೇಬಲ್ಸ್ ಇದ್ರೆ ಒಂದು ಕ್ಯಾರೆಟ್ ತಿನ್ನೋದು, ಒಂದು ಸೌತೆಕಾಯಿ ತಿನ್ನೋದು, ಇಲ್ಲ ಅಂತಂದರೆ ಹೋಗಿ ನೀರು ಕುಡಿಬೇಕಾಗುತ್ತೆ. ಕೆಲವೊಂದು ಸಲ ಸುಮಾರು ಜನಕ್ಕೆ ಗೊತ್ತಿರಲ್ಲ, ನಮಗೆ ನೀರು ದಾಹ ಆದರೂ ಕೂಡ ಅದು ಹೊಟ್ಟೆ ಹಸಿವು ಅನ್ಕೋಬಿಡ್ತೀವಿ. ಅದನ್ನ ಹೊಟ್ಟೆ ಹಸಿವು ಅನ್ಕೊಬಿಟ್ಟು ನಾವು ಹೋಗಿ ಫುಡ್ ತಿಂದ್ಬಿಡ್ತೀವಿ. ಸುಮಾರು ಸಲ ಆ ಥರ ಆಗುತ್ತೆ. ಹಂಗಾಗಿನೇ ನೀವು ನೀರನ್ನು ಸ್ವಲ್ಪ ಕುಡಿದು ಒಂದು ಲೋಟ ಒಂದೂವರೆ ಲೋಟ ಕುಡಿದು ನಿಮ್ಗೆ ಆಮೇಲೆ ಹೊಟ್ಟೆ ಹಸಿವು ಆದರೆ ಏನಾದರೂ ತಗೊಳ್ರಿ, ಓಕೆನಾ? ಸೊ ಈ ಥರ ನೀವು ಫಾಲೋ ಮಾಡ್ತಾ ಬನ್ನಿ, ಆರಾಮಾಗಿ ವೆಯ್ಟ್ ಲಾಸ್ ಅನ್ನೋದು ಕನ್ಫರ್ಮ್ ಆಗಿ ಆಗೇ ಆಗುತ್ತೆ, ಓಕೆನಾ? ಇನ್ನು ನಿಂತ್ಕೊಂಡಿದ್ನಲ್ಲ.
ಇನ್ನೊಬ್ರು ಕೇಳಿದ್ರು ಏನಪ್ಪ ಅಂತಂದರೆ, ನೀವು ಅಡುಗೆ ಮಾಡಬೇಕಾದ್ರೆ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಇರ್ತೀರಲ್ವಾ, ಊಟನ ಟೇಸ್ಟ್ ಮಾಡ್ತೀರಾ ಇಲ್ವಾ ಅಂತ. ಸಮ್ಟೈಮ್ಸ್ ಮಾಡಿಬಿಡ್ತೀನಿ, ಒಂಚೂರು ಹಿಂಗೆ ಹಾಕ್ಕೊಂಡು ಟೇಸ್ಟ್ ನೋಡೋದ್ರಲ್ಲಿ ಏನೂ ಇಲ್ಲ ಸ್ನೇಹಿತರೆ. ನಾವೇನು ಬಟ್ಲು ಬಟ್ಲು ಹಾಕ್ಕೊಂಡು ಟೇಸ್ಟ್ ಮಾಡ್ತೀವಾ? ಇಲ್ಲ, ಜಸ್ಟ್ ಅದು ಉಪ್ಪು ಖಾರ ಸರಿ ಹೋಗೈತಾ ಅಂತ. ನಾನು ಕೆಲವೊಂದು ಸಲ 90% ಮಾಡೋಕ್ಕೆ ಹೋಗಲ್ಲ, ಯಾವಾಗಾದರೂ ಇದ್ರಲ್ಲಿ ಕಮ್ಮಿ ಆಗಿರ್ಬೋದೇನೋ ಅಂತ ಡೌಟ್ ಇದ್ದರೆ ಮಾತ್ರ ನಾನು ಟೇಸ್ಟ್ ಮಾಡ್ತೀನಿ, ಓಕೆನಾ? ಅದೊಂದು. ಇನ್ನೇನು ಕೇಳಿದ್ರಿ? ಮೊಬೈಲಲ್ಲಿ ನೋಡ್ಬಿಡ್ತೀನಿ ಇರಿ. ಸುಮಾರು ನೀವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಮಗೆ ನಾವೇ ಇದು ಮಾಡ್ಕೋಬೇಕಾಗುತ್ತೆ. ಏನೇ ಒಂದಾಗಿದ್ರು ನಮ್ಮ ಮನಸ್ಥಿತಿ ಒಂದು ಕರೆಕ್ಟಾಗಿತ್ತು ಅಂತಂದರೆ ಯಾವುದೇ ಆಗಲಿ ತುಂಬ ಅಂದರೆ ತುಂಬಾ ಒಳ್ಳೆ ಎಫೆಕ್ಟ್ ಇರುತ್ತೆ. ಒಂದು ನಿಮಿಷ. ಇನ್ನು ಒಬ್ರು ಸಿಸ್ ಕೇಳಿದರು, 3 ಡೇಸಿಂದ ಕಡಿಮೆ, 3 ಡೇಸ್ ವೆಯ್ಟ್ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ, ನೈಟು ಚಿಕನ್ ಸಾಂಬಾರು ಮತ್ತು ಮುದ್ದೆ ತಿಂದಿದ್ದೆ ಅಂತ. ಸೊ ಅದು ಕೆಲವೊಂದು ಸಲ ಹಾಗೆ ಆಗುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ನಾವು ಮೋಷನ್ಸ್ ಏನಾದರೂ ಕರೆಕ್ಟಾಗಿ ಹೋಗಿಲ್ಲ, ಕರೆಕ್ಟಾಗಿ ಊಟ ಯಥೇಚ್ಛವಾಗಿ ತಿಂದು ಡೈಜೆಷನ್ ಆಗದಿರ ಕೆಲವೊಂದು ಸಲ ಮೋಷನ್ಸ್ ಹೋಗಿಲ್ಲ ಅಂದರೂ ಕೂಡ ಕರೆಕ್ಟಾಗಿ ವೆಯ್ಟ್ ಅನ್ನೋದು ರೆಡ್ಯೂಸ್ ಆಗಲ್ಲ, ಓಕೆನಾ? ಸೊ ಹಾಗಾಗಿ ನೀವು ತಿನ್ನೋ ಫುಡ್ ಕ್ವಾಂಟಿಟಿ ನೋಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ತಿನ್ನೋಂಥ ಫುಡ್ ಕ್ವಾಂಟಿಟಿ ಏನಿರುತ್ತೋ ಅದನ್ನು ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ಇನ್ನೂ ತುಂಬ ಜನ ಕೇಳಿದ್ದೀರ ಕ್ವಶನ್ಸು, ಕೆಲ್ಸಕ್ಕೆ ಹೋಗೋರು ಹೆಂಗೆ ಎಕ್ಸಸೈಸು ಅಂದರೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗೋರು ಡಯಟ್ನ ಫಾಲೋ ಮಾಡೋಕ್ಕಾಗಲ್ಲ ಅಂದರೆ ಖಂಡಿತವಾಗ್ಲೂ ಆಗಲ್ಲ ಸ್ನೇಹಿತರೆ. ಮನೇಲಿದ್ದರೆ ಮಾಡ್ಕೋಬೋದು, ಬಟ್ ದೃಢವಾಗಿ ನಾವೇನಾದರೂ ಮಾಡಲೇಬೇಕು ಅಂತ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಮಾಡಬಹುದು ಕೆಲ್ಸಕ್ಕೆ ಹೋಗೋರು. ಬಟ್ ಕೆಲಸದಲ್ಲಿ ನೀರು ಜಾಸ್ತಿ ಕುಡಿಯೋಕ್ಕಾಗಲ್ಲ, ಯಾಕಂತಂದರೆ ಗೊತ್ತಿರುತ್ತೆ ಕೆಲಸ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಏನೋ ಆರಾಮಾಗಿ ಕುತ್ಕೊಂಡು ಬರೋ ಕೆಲಸ ಆದರೆ ಓಕೆ ಅನ್ಬೋದು. ಬಟ್ ಸ್ನ್ಯಾಕ್ ಟೈಮ್ ಸ್ನ್ಯಾಕ್ ತಿನ್ನಬೇಕು, ನೀರು ಚೆನ್ನಾಗಿ ಕುಡಿಬೇಕು, ವಾಶ್ರೂಮ್ ಚೆನ್ನಾಗಿ ಯೂಸ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಸೊ ನಿಮಗೆ ನಿಮ್ಮ ಒಂದು ಕನ್ವೀನಿಯೆಂಟ್ ನೋಡಿಕೊಂಡು ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಬಹುದು, ನೋ ಪ್ರಾಬ್ಲಮ್, ಓಕೆನಾ? ಇನ್ನು ಏನು, ಟೀ ಕುಡಿಬೋದಾ, ಟೀ ಕಾಫಿ ಕುಡಿಬೋದಾ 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 ಅಂತ ಸುಮಾರು ಜನ ಕೇಳ್ತೀರಾ ಸ್ನೇಹಿತರೆ. ಕುಡಿಬೋದು, without sugar, without honey, without ಬೆಲ್ಲ, ಓಕೆನಾ? ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಸಿಹಿ ಅಂಶನ ಬಿಡಲೇಬೇಕು. ಯಾವಾಗಾದ್ರೂ ವಾರದಲ್ಲಿ ಒಂದ್ಸಲನೋ ಅಥವಾ ಯಾವಾಗಾದ್ರೂ ರೇರಾಗಿ ಕುಡಿತೀನಿ ಅಂದರೆ ಓಕೆ. ಬಟ್ ಅದೇ ಕೆಲಸವಾಗಿ ಡೈಲಿ ನಮ್ಗೆ ರೂಢಿ ಆಗ್ಬಿಟ್ಟಿದೆ, ಬಿಡೋಕ್ಕೆ ಆಗಲ್ಲ ಅಂತಂದರೆ ಸ್ಟಾರ್ಟಿಂಗಿಂದ ಸ್ವಲ್ಪ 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 ಕಡಿಮೆ ಮಾಡಿಕೊಂಡು ಬರೋದು ತುಂಬಾ ಒಳ್ಳೆಯದು, ಓಕೆನಾ? ಫ್ರೀ ಟೈಮಲ್ಲಿ ಬಾಡಿ ಎಕ್ಸಸೈಸಿಂಗ್ ಮಾಡಬೇಕಾ ಅಂತ ಕೇಳಿದ್ದೀರಾ. ಯಾವಾಗ ಬೇಕಾದರೂ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಕನ್ವೀನಿಯೆಂಟ್ ನೋಡಿಕೊಂಡು ಇದು ಮಾಡ್ಕೋಬೋದು. ಇನ್ನು ಇವತ್ತೊಬ್ರು ಹೇಳಿದರು, ಅಕ್ಕ ನಾನು ಕೂಡ ನಿಮ್ಮ ಜೊತೆನೇ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ, 64 ಇದ್ದೆ, ಇವತ್ತಿನ ನನ್ನ ವೆಯ್ಟ್ ಬಂದ್ಬಿಟ್ಟು 61.600 kg ಆಗಿದ್ದೀನಿ, ವರ್ಕೌಟ್ ಮಾಡೋಕ್ಕೆ ಆಗ್ತಿಲ್ಲ, ಡೈಲಿ 40 minutes walk ಮಾಡ್ತೀನಿ, ವರ್ಕೌಟ್ ಕೂಡ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. Thank you so much. ನೋಡಿ, ದಿನಕ್ಕೆ ಒಬ್ಬರಾದ್ರೂ ಈ ಥರ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಒಬ್ರಂತೂ 57 ಇಂದ 47ಗೆ ಬಂದಿದ್ದೆ ಅಂತಂದಿದ್ರು, ಕೆಲವೊಬ್ರು 90 kgs ಇಂದ 75 ಬಂದಿದ್ದೀನಿ ಅಂತ ಸುಮಾರು ಜನ ನನಗೆ ಆ ಥರ ಕಮೆಂಟ್ಸ್ ಮಾಡಿರೋದು ಉಂಟು. ತುಂಬ ಖುಷಿ ಆಗುತ್ತೆ, ನಾನು ಅಂಥವ್ರು ನೋಡಿ ತುಂಬಾನೇ ತುಂಬಾನೇ ಖುಷಿ ಪಡ್ತೀನಿ. ಇನ್ನೊಬ್ರು ಕೇಳಿದ್ರಿ, ಮ್ಯಾಮ್ ನಾನು ಡಯಟ್ ಮಾಡಬೇಕು ಅಂತ ಅನಿಸುತ್ತೆ ಬಟ್ ಆಗ್ತಿಲ್ಲ, ನಾನು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀವಿ, ಡಾಕ್ಟ್ರ್ ಹೇಳಿದ್ದಾರೆ ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ, ನಾನು ಹೈಟ್ಗೆ 25 kgs ಜಾಸ್ತಿ ಇದ್ದೀನಿ, ಏನು ಮಾಡಬೇಕು ಪ್ಲೀಸ್ ರಿಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಸಾರಿ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ. ಏನಿಲ್ಲ ಸ್ನೇಹಿತರೆ, ನೀವು ಮನ್ಸು ಮಾಡಬೇಕು. ನನಗೆ ಒಂದು ಛಲ ಇರುತ್ತೆ, ನಾನು ಹೇಳಿಲ್ವಾ, ಎಲ್ಲರೂ ನಮ್ಮನ್ನು ಅವಮಾನ ಮಾಡ್ತಾ ಇದ್ದಾರೆ, ನಾವು ದಪ್ಪ ಇದ್ದೀವಿ, ನಮ್ಮನ್ನು ಬಾಡಿ ಶೇಮಿಂಗ್ ಮಾಡ್ತಾರೆ, ತುಂಬ ಶೇಮ್ ಮಾಡ್ತಾರೆ, ತುಂಬ ಒಂಥರ ನಮಗೆ ಚುಚ್ಚೋ ಥರ ಮಾತಾಡ್ತಾರೆ ಅಂತ ಅಂದಾಗ ನಾವು ಅದನ್ನೇ ಮನ್ಸಿಗೆ ತಗೋಬೇಕು. ನಾನು ಏನೇ ಆಗಲಿ ವೆಯ್ಟ್ ಲಾಸ್ ಆಗಲೇಬೇಕು ಆಗಲೇಬೇಕು ಅನ್ನೋ ಒಂದು ಇದು ಮನಸ್ಥಿತಿ ನಮ್ಗೆ ಕರೆಕ್ಟಾಗಿ ಇದ್ಬಿಟ್ರೆ ಹೆಂಗೆ ಅಂತಂದರೆ ಕುದುರೆ ಗಾಳ ಹಾಕ್ದಂಗೆ ಇರಬೇಕು, ಹಂಗೆ ಓಡ್ತಾ ಇರಬೇಕು. ನಾನು ಯಾರು ಏನೇ ಅಂದ್ಕೊಂಡ್ರು ಕೂಡ ಇದು ಮಾಡಬಾರ್ದು. ನಿಮ್ಮ ಟಾರ್ಗೆಟು 25 kgs ಕಮ್ಮಿ ಆಗಲೇಬೇಕು ಇನ್ 6 months ಅಂತ ಇಟ್ಕೊಳ್ಳಿ. 6 months 8 months ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ನೀವು ವೆಯ್ಟ್ ಕಡಿಮೆ ಮಾಡ್ಕೊಂಡ್ರೆ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನೀವು ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ. ಅವ್ರು ಇವ್ರು ಅಂದಿರೋ ಮಾತುಗಳನ್ನ ನೀವು ಛಲವಾಗಿ ತಗೊಳ್ರಿ. ನಾನು ಈ ಥರ ಅಂತಿದ್ದಾರೆ, ಈ ಥರ ಅಂತಿದ್ದಾರೆ, ಇವಳಿಗೆ ಆಗಲ್ಲ, ಇದಾಗಲ್ಲ ಅಂತ ಅನ್ನೋರ್ ಮುಂದೆನೆ ಪರವಾಗಿಲ್ಲ, ಇವ್ರು ಮಾಡಿ ತೋರಿಸಿದ್ದಾರೆ ಪರವಾಗಿಲ್ಲ ಅನ್ನೋ ಥರನೇ ನಾವು ಮಾಡಬೇಕು. ಸೊ ಆ ಒಂದು ಇದೇ ಸಾಕು ಸ್ನೇಹಿತರೆ, ನಮ್ಮ ಹಿಂದೆ ಬೈಯೋ ಜನ ಇದ್ರೆ ಸಾಕು, ನಾವೇ ಮೋಟಿವ್ ಆಗಿಬಿಟ್ಟು ಆಟೋಮೆಟಿಕ್ಲಿ ನಾವು ಚೆನ್ನಾಗಿ ಇದು ಮಾಡ್ಕೊತೀವಿ. ಸೊ ನೀವು ನಿಮ್ಮ ಮನಸ್ಸನ್ನ ಇದು ಮಾಡ್ಕೊಳ್ಳಿ, ಓಕೆನಾ? ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅವ್ರು ಅಂತಿದ್ದಾರೆ ಅಂತ ಕುಗ್ಗೋದಕ್ಕಿಂತ ಅದನ್ನ ನಾವು ಆ ಮಾತುಗಳನ್ನ ತಗೊಂಡು ಅದರಿಂದ ನಾವು ಮುಂದಕ್ಕೆ ಹೋಗೋದು ಹೆಂಗೆ, ಅದರಿಂದ ನಾವು ಅವ್ರ ಕೈಯಲ್ಲೇ ಶಬಾಷ್ ಅನ್ಕೊಳ್ಳೋದು ಅನಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಈ ಒಂದು 25 kgs ಏನಿದೆ ಅದೇನಾದರೂ ಕಮ್ಮಿ ಆಯಿತು ಅಂದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ವೆಯ್ಟ್ ಇದು ನೀವು ಅಂದ್ಕೊಂಡಿರೋದಂತೂ ಸಕ್ಸಸ್ ಆಗೇ ಆಗುತ್ತೆ, ಓಕೆನಾ? ಇನ್ನು ತುಂಬ ಜನ ಕೇಳಿದ್ದೀರಾ ಸ್ನೇಹಿತರೆ, ಕುಂಬಳಕಾಯಿ ಜ್ಯೂಸ್ ಕುಡಿತೀನಿ, ಜೀರಾ ವಾಟರ್ ತೊಗೊತೀನಿ, ಬಟ್ ವೆಯ್ಟ್ ಲಾಸ್ ಆಗ್ತಾ ಇಲ್ಲ, ಏನು ಮಾಡೋದು ಅಂತ.
ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅಂತ ಕೂಡ ತುಂಬಾ ಜನ ಕೇಳ್ತಿರಲ್ಲ, ನಾನು ಯಾವಾಗ್ಲೂ ಹೇಳ್ತೀನಿ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಾದ್ರೆ ಈ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕುಡೀರಿ. ಅದಾದ್ಮೇಲೆ ಜೀರಾ, ಸೋಂಪು, ಧನಿಯಾ ನಾನು ಯಾವಾಗ್ಲೂ ತೋರಿಸ್ತಾ ಇರ್ತೀನಲ್ವಾ, ಆ ಕಷಾಯನ ತಗೊಳ್ಳಿ. ನಾನು ಅದೇ ಹೇಳ್ತಾ ಇದ್ದೀನಿ, ಡಯಟ್ ಮಾಡ್ಬೇಕಾದ್ರೆ ನೀವು ಫುಲ್ ಅಂಡ್ ಫುಲ್ ಫುಡ್ ಕಡಿಮೆ ಮಾಡೋದ್ರಿಂದ ಆಟೋಮೆಟಿಕ್ಲಿ ನಿಮ್ಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಸೊ ಹಂಗಾಗಿನೇ ಮೂರೊತ್ತು ಸ್ವಲ್ಪ ಸ್ವಲ್ಪ ಊಟನ ತಗೊಳ್ಳೋ ತರ ನೋಡ್ಕೊಳ್ಳಿ, ಓಕೆನಾ? ಬೆಳಗ್ಗೆ ಏನಾದ್ರೂ ಪಲ್ಯಗಳು, ಮಧ್ಯಾಹ್ನ ಸ್ವಲ್ಪ ಊಟ, ರಾತ್ರಿಗೆ ಸ್ವಲ್ಪ ಡಿನ್ನರು, ಈ ಮಧ್ಯದಲ್ಲಿ ಒಂದ್ ಸ್ವಲ್ಪ ಸ್ನ್ಯಾಕ್ಸು, ಈ ತರ ಡಿವೈಡ್ ಮಾಡ್ಕೊಳ್ಳಿ. ಒಂದೇ ಸಲ ನಾವ್ ಇಷ್ಟಿಷ್ಟು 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 ತಿಂತಾ ಇರ್ತೀವಲ್ವಾ, ಇವಾಗ ಸಡನ್ ಆಗಿ ಡಯಟ್ ಅಂದ್ಬಿಟ್ಟು ಇಷ್ಟನ್ನೇ ಒಂದೇ ಟೈಮ್ ತಿನ್ನೋದು ಅಥವಾ ಎರಡೇ ಟೈಮ್ ತಿನ್ನೋದು, ಆ ಥರ ಇದ್ದಾಗ ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು, ಜೀರ್ಣಕ್ರಿಯೆ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಅದಕ್ಕೆ ಟೈಮ್ ಟೈಮ್ ಕರೆಕ್ಟಾಗಿ ಬೆಳಗ್ಗೆ ಒಂದಷ್ಟು ವೆಜಿಟೇಬಲ್ಸ್ ಸೂಪು, ಇಲ್ಲ ಅಂತಂದ್ರೆ ವೆಜಿಟೇಬಲ್ಸ್ ಪಲ್ಯನೋ, ಇಲ್ಲ ಎಗ್ ವೈಟ್ಸು ತಗೊಳ್ಳೋದು, ಮತ್ತೆ ಮಧ್ಯಾಹ್ನ ಒಂದಷ್ಟು ರೈಸು ಸಾಂಬಾರು, ಇಲ್ಲ ಅಂತಂದ್ರೆ ಚಪಾತಿ ಸಾಂಬಾರು, ಏನಾದರೂ ಕರೀಸು ಆ ಥರ ತಗೊಳ್ಳೋದು, ಮತ್ತೆ ಸ್ನ್ಯಾಕ್ಗೆ ಏನಾದರೂ ಫ್ರೂಟ್ ತಗೊಳ್ಳೋದು, ಇಲ್ಲ ಅಂತಂದ್ರೆ ಗ್ರೀನ್ ಟೀನೋ ಆ ಥರ, ಯಥೇಚ್ಛವಾಗಿ ನೀರು, ಚಿಯಾ ಸೀಡ್ಸ್ ವಾಟರ್ ಕುಡೀರಿ, ಅದು ಕೂಡ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ರಾತ್ರಿಗೆ ಬರೋಷ್ಟ್ರೊಳಗೆ ಪಪ್ಪಾಯ ಆ ಥರದ್ದು ಏನಾದರೂ ತಗೊಳ್ಳಿ, ಓಕೆನಾ? ಊಟದ ಜೊತೆಗೆ ಊಟ ಲೈಟಾಗಿ ತಗೊಳ್ಳಿ. ನೀವು 3 ಟೈಮನ್ನು ಡಿವೈಡ್ ಮಾಡ್ಕೊಂಡು ತಿನ್ನಿ, ಖಂಡಿತವಾಗ್ಲೂ ಅದು ಡೈಜೆಷನ್ ಆಗಿ ನಿಮಗೆ ಆ ಪ್ರಾಬ್ಲಮ್ ಅನ್ನೋದು ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ಈ ಜ್ಯೂಸು, ವೆಜಿಟೇಬಲ್ ಜ್ಯೂಸಸ್ ಆಗಿರ್ಬೋದು, ಜೀರಾ ವಾಟರ್ಸ್ ಆಗಿರ್ಬೋದು ಕುಡೀರಿ, ಖಂಡಿತವಾಗ್ಲೂ ಇದಾಗೆ ಆಗುತ್ತೆ, ಓಕೆನಾ? ಸೊ ಇನ್ನೇನಿಲ್ಲ ಸ್ನೇಹಿತರೆ, ಅದೇ ಏನೇ ಒಂದು ಇದು ಮಾಡಿದ್ರು ಕೂಡ ನಮ್ಮ ಮನಸ್ಥಿತಿ ಅನ್ನೋದು ಕರೆಕ್ಟಾಗಿರ್ಬೇಕು. ಇನ್ನು ನಾನು ಇವತ್ತು ವಿಡಿಯೋ ಮಾಡೋದೇ ಬೇಡ ಅನ್ಕೊಂಡೆ, ಬಟ್ ಎಲ್ಲೋ ಒಂದು ಕಡೆ ವಿಡಿಯೋ ಎಲ್ಲ ನನಗೆ ಕನೆಕ್ಟ್ ಮಿಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಯಾವುದೋ ಒಂದು ಮಾತಾಡಿದ್ರೆ ಅಟ್ಲೀಸ್ಟ್ ಇದ್ರಲ್ಲಿ ಒಬ್ರಿಗೋ ಇಬ್ರಿಗೋ ಆದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫಸ್ಟ್ ನಾವು ಅನ್ಕೋಬೇಕು. ಹೆಂಗೆ ಅನ್ಸುತ್ತೆ ಅಂದ್ರೆ, ನನಗೂ ಕೂಡ ಸುಮಾರು ಸಲ ಇವತ್ತಿನವರೆಗೂ ಕೂಡ ಕೆಲವೊಂದು ಸಲ ಕ್ರೇವಿಂಗ್ಸ್ ಅನ್ನೋದು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಹಿಂದಿಂದೇನೆ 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 ಏನಾದ್ರೂ ತಿನ್ನೋಣ. ಒಂದ್ಸಲ ಹೇಳ್ತೀನಲ್ವಾ, ಕೆಲವೊಂದು ಸಲ ಫಸ್ಟ್ ಒಂದ್ ಸ್ವಲ್ಪ ಪಲ್ಯ ತಿಂದಿರ್ತೀನಿ, ಹಿಂದೆನೆ ಚಪಾತಿ 2 ಸಾಂಬಾರ್ ತಿಂದಿರ್ತೀನಿ, ಮತ್ತೆ ಹಿಂದೆನೆ ಮ್ಯಾಂಗೋ ಇತ್ತ 2 ತಿಂತೀನಿ, ಮತ್ತೆ ಪಲ್ಯ ತಿನ್ಬೇಕು ಅನ್ಸುತ್ತೆ. ಇದು ಹೆಂಗೆ ಅಂತಂದ್ರೆ back to back back to back back to ಬ್ಯಾಕೆ ನಾನು ತುಂಬಾ ಫುಡ್ ತಿಂದಿರೋ ದಿನಗಳು ಕೂಡ ಇದೆ. ಅಂದ್ರೆ ಈ ಡಯಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಂಗ ಅನ್ನಿಸ್ತಾ ಇರುತ್ತೆ. ಯಾಕೆ ಅಂತಂದ್ರೆ ನಮ್ಗೆ ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ನಮ್ಗೆ ಯಾವಾಗ ನಮ್ಮ ಬಾಡಿಯಲ್ಲಿ ಮೆಟಬಾಲಿಸಮ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇರಲ್ವೋ ಅದು ಹೇಳ್ತಾ ಇರುತ್ತೆ, ನೀನ್ ಚೆನ್ನಾಗಿ ತಿನ್ನು ಚೆನ್ನಾಗಿ ತಿನ್ನು ಅಂತ. ಹಂಗಾಗಿನೇ ನಮಗೆ ನಾವು ಫಸ್ಟ್ ನಮ್ಮ ಮನಸ್ಸಿಗೆ ನಮ್ಮ ಮೈಂಡ್ಗೆ ಹೇಳ್ಕೋಬೇಕು, ನೀನ್ ಖಂಡಿತವಾಗಿ ಏನೇ ಆಗ್ಲಿ ನೀನ್ ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ. ಸರ್ ನಾನು ಹೇಳಿದ್ದೀನಲ್ವಾ 58 kgs ನಾನು ಏನಕ್ಕೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ಖಂಡಿತವಾಗ್ಲೂ ನಾನು 58ಗೆ ಬಂದಾಗ ನಾನು ಹೇಳೇ ಹೇಳ್ತೀನಿ. ಸೊ ಆ ಥರ ನೀವೊಂದು ಗೋಲ್ ಇಟ್ಕೊಳ್ಳಿ, ಇದರಿಂದ ನಾನು ಈ 60ಗೆ ಬರಬೇಕು, ಈ 60ಗೆ ಬಂದಾಗ ನಾನು L size dress M size dress ಹಾಕ್ಕೊಳ್ಳೇಬೇಕು, ಈ ಥರ ನಾನು ರೆಡಿ ಆಗಲೇಬೇಕು.
ಲೇಡೀಸ್ಗಾದರೆ ಇಲ್ಲ ನಾನು ಏನೇ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಾನು ಇದರಿಂದ ಆಚೆ ಬರಲೇಬೇಕು ಅಂತ ಖಂಡಿತವಾಗ್ಲೂ ಗಟ್ಟಿಯಾಗಿ ಅಂದ್ಕೊಳ್ಳಿ, ಹಾಗೆ ಆಗುತ್ತೆ, ಓಕೆನಾ? ಅದರಿಂದನೇ ಹೇಳ್ತಾ ಇರ್ತೀನಿ ನಾನು, ತುಂಬ ತುಂಬ ತಿನ್ನೋದು ನಮಗೆ ಗೊತ್ತಿಲ್ಲದಿರೋ ಆಗೋವಂಥ ಕೆಲಸಗಳವೆಲ್ಲನೂ. ಹೆಂಗೆ ಅಂತಂದರೆ ನಮ್ಮ ಮೈಂಡ್ ಹೇಳ್ತಾ ಇರುತ್ತೆ, ನೀನು ಡಯಟ್ ತುಂಬ ತಿಂತಾ ಇದ್ಯಾ, ದಪ್ಪ ಆಗೋಗ್ತೀಯ ದಪ್ಪ ಆಗೋಗ್ತೀಯ ಅಂತ. ಆಮೇಲೆ ಈ ಕಡೆ ಇನ್ನೊಂದು ಮೈಂಡ್ ಹೇಳುತ್ತೆ, ಏ ಪರವಾಗಿಲ್ಲ ತಿನ್ನು, ಏನು ಯಾವಾಗಲೂ ಅಷ್ಟೇ. ಇವತ್ತು ಹಂಗೆ ಒಂದಷ್ಟು ಮ್ಯಾಂಗೋಸ್ ಇತ್ತ, ಇನ್ನೇನು ಲಾಸ್ಟು ಇವನ್ ಈ ಸೀಸನಲ್ಲಿ ಇನ್ನು ಯಾವಾಗ ತಿಂತೀವಿ ಅಂತ ತಿಂತೀನಿ. ಆಮೇಲೆ ಬಾಯ್ ಬಾಯ್ ಬಿಡು, ಅಯ್ಯೋ ತಿಂದ್ಬಿಟ್ನಲ್ಲ ಅಯ್ಯೋ ತಿಂದ್ಬಿಟ್ನಲ್ಲ ಅಂತ ಆಗುತ್ತೆ. ಕೆಲವೊಂದು ಸಲ ನಿಮಗೆ ಆಗುತ್ತೆ, ಬಟ್ ಅದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಒಂದಿನ ಆಯ್ತಾ ಪರವಾಗಿಲ್ಲ, ಬಟ್ ನೆಕ್ಸ್ಟ್ ಡೇಗೆ ಸ್ವಲ್ಪ ಇದು ಮಾಡ್ಕೊಳ್ಳಿ. ಹಂಗಂತ ನಾಳೆ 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 ಅಂದ್ಕೊಂಡ್ರೆ ತಿಂಗಳುಗಳು ಕಳೆದೋಗುತ್ತೆ, ವರ್ಷಗಳು ಕಳೆದೋಗುತ್ತೆ. ಸೊ ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಗಟ್ಟಿ ಮಾಡಿಕೊಂಡು ಸ್ವಲ್ಪ ಪ್ರಯತ್ನ ಪಟ್ಟರೆ ಮಾತ್ರ ಖಂಡಿತವಾಗ್ಲೂ ಸಣ್ಣ 100ಗೆ 100% ಹಾಗೆ ಹಾಕ್ತೀವಿ, ಓಕೆನಾ? ಸುಮಾರು ಜನ ಕೇಳ್ತಾ ಇರ್ತೀರಾ, ಅಕ್ಕ ಹೇಗೆ ಮಾಡೋದು, ನನ್ಗೆ ಆಗ್ತಾನೇ ಇಲ್ಲ ಆಗ್ತಾನೇ ಇಲ್ಲ ಅಂತ ತುಂಬ ಜನ ಕೇಳ್ತೀರಾ. ನಾನು ಹೇಳೋದಿಷ್ಟೇ, ನಿಮ್ಮನ್ನು ಯಾರೆಲ್ಲ ಶೇಮ್ ಮಾಡಿದ್ದಾರೆ, ಬಾಡಿ ಶೇಮಿಂಗ್ ಮಾಡಿದ್ದಾರೆ, ನಿಮ್ಮನ್ನು ಯಾರೋ ಒಬ್ರು ಇರ್ತಾರೆ, ನಾವು ನಮ್ಮನ್ನ ಹಿಂದೆ ಹಿಡಿದು ಎಳೆಯೋರು ಯಾರೋ ಒಬ್ರು ನಮ್ಮ ಲೈಫಲ್ಲಿ, ಅದು ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ನೇಬರ್ಸ್ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ಯಾರೇ ಒಬ್ರು ಇರಲಿ, ನಮ್ಮನ್ನು ಚುಚ್ಚು ಮಾತಾಡೋದು, ಕೊಂಕು ಮಾತಾಡೋದು, ಏನೋ ಒಂದು ಅನ್ನೋರು ಇದ್ದೇ ಇರ್ತಾರೆ. ಸೊ ಅಂಥವ್ರ ಮುಂದೆ ನೀವು ಅದನ್ನೇ ತಗೋಬೇಕು ಚಾಲೆಂಜ್. ನಿಜ ಹೇಳ್ತೀನಿ, ದಿನ ಒಂದ್ಸಲ ಅಂಥವ್ರು ನೆನ್ಸ್ಕೊಳ್ರಿ, ನಿಜ ನಿಮ್ಗೆ ಹಾಗೆ ಆಗುತ್ತೆ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವ್ಲಾಗು. ನಾಳೆ ಎಷ್ಟು ವೆಯ್ಟ್ ಇದ್ದೀನಿ, ಇವತ್ತಂತೂ ಇನ್ನೂ 100-200 ಗ್ರಾಮ್ ಜಾಸ್ತಿನೇ ಆಗ್ಬಿಟ್ಟಿದ್ದೀನಿ, 69.700 ಏನೋ ಆಗಿದ್ದೆ. ಯಾಕಂತಂದರೆ ನಾನು ನಿನ್ನೆನೇ ಹೇಳಿದ್ನಲ್ವಾ, ಒಂದಷ್ಟು ಮ್ಯಾಂಗೋ ತಿಂದ್ಬಿಟ್ಟಿದ್ದೀನಿ, ರೈಸ್ ತಿಂದ್ಬಿಟ್ಟಿದ್ದೀನಿ, ಮೊನ್ನೆನೂ ತಿಂದಿದ್ದೀನಿ ಅಂತ. ಸೊ ಹಾಗಾಗಿ ಬಟ್ it's okay, ಪರವಾಗಿಲ್ಲ. ನೋಡೋಣ ನಾಳೆ ಏನು ರಿಸಲ್ಟ್ ಬರುತ್ತೋ ಅಂತ. ನಾಳೆ ಯಥಾ ಪ್ರಕಾರ ಡಯಟ್ ಅಂತೂ ಇದ್ದೇ ಇರುತ್ತೆ. Okay, thank you for watching. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.